ಎಲ್ಲಿ ಅಮ್ಮಯ್ಯ? ಗೌರಮ್ಮ, ನಿನ್ ಗಂಡ ನಿಮ್ಮ ಅತ್ತೆ ಎಲ್ಲಿಗೆ ಎಲ್ಗೋದ್ರು? ಇಲ್ಲೇ ಎಲ್ಲೋ ಹೊರಕ್ ಹೋಗವ್ರೆ. ಹಾ, ಯಾಕಮ್ಮ? ಯಾಕೋ ಇಲ್ ಕಣಿ. ಅಯ್ಯೋ ಅಯ್ಯೋ ಅಯ್ಯೋ, ಈ ಮನೆ ನೋಡ್ತಾ ಇದ್ರೆ ಸಂತೋಷ ಆಗುತ್ತಮ್ಮ. ಹಾ, ನಿನ್ ಮೊದಲನೇ ಗಂಡ ಅವನು ಶಿವ, ಶಿವನ ಮನೆ ಹಳೇ ಮನೆ. ಹೆಂಗೋತ್ಲಾಗೆ ಎಳ್ಳೆ ಮದ್ವೆ ಆದ್ರೂ ಒಳ್ಳೆ ಮನೆಗೆ ಸಸಿಯಾಗಿ ಬಂದೆ ಬಿಡಮ್ಮ. ನಿಮ್ಮ ಅತ್ತೆ ನಿನ್ ಗಂಡ ಒಳ್ಳೆಯವ್ರು, ನಿನ್ನ ಚೆನ್ನಾಗಿ ನೋಡ್ಕೊಂತಾರೆ. ಹಾ, ಆ ಮನೆಗೆ ಹೋಗಿ ನರಕ ಅನುಭವಿಸಿದ್ ಸಾಕು, ಇಲ್ಲಾದ್ರೂ ನೀನು ಸುಖವಾಗಿರ್ತೀಯಲ್ಲ, ಅಷ್ಟೇ ಸಾಕು ನಮ್ಗೆ. ಹಾ, ಏನೋ ದೇವ್ರ ದಯೆಯಿಂದ ಹೆಂಗೋ ಇಂಥ ಮನೆ ಸಿಕ್ಕೈತಿ ಅಷ್ಟೇ ಕಣಮ್ಮ. ನನ್ ಗಂಡನೂ ತುಂಬಾ ಒಳ್ಳೆಯವರು. ಹ್ಞೂ ಕಣ್ ಕೆಂಚಕಯ್ಯ, ಎಲ್ಲಾರ್ ಕೈ ಬಿಟ್ರು ದೇವ್ರ ಕೈ ಬಿಡಲ್ಲ ಅನ್ನೋದು ಇದಕ್ಕೆ. ಮತ್ತೀಗ ಗೌರಿಗ್ ನೋಡು ಈಗ ಎಂತ ಬಾಳ್ ಸಿಕ್ತು ಅಂತಾನ. ಹಾ, ಆ ಮನ್ಯಾಗ ಏನ್ ನರಕ ಅನುಭವಿಸ್ತಿದ್ಲು. ಹಾ, ಅವನು ಏ ಗೌರಿ ಗಂಡ ಶಿವ ಅವಳು ಕಟ್ಕೊಂಡ್ ಬಂದಾಗಿಂದ ನನ್ನ ಗೌರಿನ ಕಾಲ್ ಕಾಸಕ್ಕಿಂತ ಕಡಿಯಾಗಿ ನೋಡ್ತಿದ್ದ. ಹಾ, ಈಗ ನೋಡಿ ಹೊಟ್ಟೆ ಉರ್ಕೋಬೇಕು ಆ ಶಿವ. ಹಾ, ಗೌರಿ ಚೆನ್ನಾಗಿರೋದ ನೋಡಿ. ಏನೋ ಹೊಟ್ಟೆ ನನ್ನ ಉರ್ಕಂಬ್ಲಿ, ಏನಾದ್ರೂ ಉರ್ಕಂಬ್ಲಿ, ಅವ್ರ ಕತೆ ಬೇಡ ಕಣೆ ಗೌರಮ್ಮ. ಇನ್ಮೇಲೆ ನೀನು ನಿನ್ ಗಂಡ ನಿನ್ ಮತ್ತೆ ಎಲ್ಲ ಚೆನ್ನಾಗಿರ್ರಿ ಈ ಮನೆಯಾಗೆ, ಒಳ್ಳೆ ಮನೆ ಸಿಕ್ಕೈತಿ. ಹಾ ಸರಿ ಅಮ್ಮ, ಆಯ್ತು. ಕೊಳ್ಳಗೆ ಯಾವ್ದೋ ಸರ ಹಾಕೊಂಡಿದ್ಯಲ್ಲಿ ಮೂರ್ ಎಳೆದ ಈ ಬಂಗಾರದ್ದದು? ಹ್ಞೂ ಕಣಮ್ಮ, ಮದ್ವೆಗೆ ಹಾಕೊಂಡಿದ್ನಲ್ಲ, ನೋಡ್ಲಿಲ್ವೇ ನೀನು? ಹಾ ಹೌದೇನು? ಅಯ್ಯೋ, ನಾನ್ ಸರಿಯಾಗಿ ನೋಡ್ಲಿಲ್ಲ ಕಣಿ. ಏ, ಬಂಗಾರದ್ದದು ಹಂಗಾರಿ ಯಾರ್ದದು? ನಮ್ಮ ಅತ್ತೆದು. ಮದ್ವೆಗೆ ಅಂತನ ನನ್ ಕೊಳ್ಳಕ್ ಹಾಕ್ಯವ್ರೆ, ಇನ್ಮೇಲೆ ನೀನೇ ಹಾಕೊಂಡಿ ಓಡಾಡು ಇದ್ನ, ನನ್ಗೇನು ಬೇಡ, ನನ್ಗೆ ಯಾಕೆ ವಯಸ್ಸಾಗಿರಳಿಗೆ ಅಂತನ ನಮ್ಮ ಅತ್ತೆ ಸಾರ ನನಗ್ ಕೊಟ್ಟೈತಿ. ಹ್ಮ್, ಚೆನ್ನಾಗೈತೇನಮ್ಮ? ಅಯ್ಯೋ ಅಯ್ಯೋ ಅಯ್ಯೋ, ಮಿರಿ ಮಿರಿ ಮೀಸ್ತಾ ಆಯ್ತಮ್ಮ. ಹಾ, ಆ ಮನೆಗೆ ಹೋಗಿ ಐದಾರು ವರ್ಷ ಆದ್ರೂ ಮದ್ವೆ ಆದ್ರೂನು ನಿನಗೊಂದು ಒಂದು ಈ ಉಂಗ್ರನು ಕೊಡ್ಸ್ಲಿಲ್ಲ ಆ ಶಿವ. ಆದ್ರೆ ಇನ್ನ ಮದ್ವೆಗೆ ಮುಂಚೆಲೇನೆ ನಿಮ್ಮ ಅತ್ತೆ ಬಂಗಾರದ ಸರ ಹಾಕ್ಯವಳೆ ಅಂದ್ರೆ ನೀನು ಒಳ್ಳೆ ಮನೆಗೆ ಸಿಕ್ಕಿದ್ಯಾ. ಅಯ್ಯೋ ಅಯ್ಯೋ ಅಯ್ಯೋ, ಇದನ್ನ ಎಷ್ಟು ಸಲ ಹೇಳಿದ್ರು ಸಾಕಾಗಲ್ಲ ಕಣಿ. ಹಾ, ನೀನಿಂತ ಮನೆಗೆ ಸಿಕ್ಕಿರೋ ವಿಷಯನ ನಿಮ್ಮ ಅಣ್ಣಗೂ ನಿಮ್ಮ ಅತ್ತಿಗೆಗೂ ಹೇಳಿದ್ರೆ ಹೇಳಿದ್ರಿನ್ನೇನು ಹೊಟ್ಟೆ ಉರಿ ಪಡ್ತಾರೆ ಅಷ್ಟೇನೆ. ಹಾ, ಇವಳು ಕಷ್ಟ ಅನುಭವಿಸ್ಲಿ ಅಂತನ ಅವ್ರಿಗಿತ್ತು. ಕಷ್ಟ ಅನುಭವಿಸಿ ನಮ್ಮನೆ ಬಾಗ್ಲಿಗೆ ಬರ್ಬೇಕು, ಇಲ್ಲಿ ಮುಸ್ರೆ ಪಸ್ರೆ ತೊಳ್ಕೊಂಡಿರ್ಲಿ ಎಂಬುದೇ ಇವ್ರ ಅತ್ತಿಗೆ ಆಸೆ ಆಗಿತ್ತು. ಆದ್ರೆ ಅದೆಲ್ಲ ನನ್ನ ನಡೆಯಲ್ಲ. ಈಗ ನೋಡು ಗೌರಿ ಹೆಂಗಿದ್ದಾಳೆ ಅಂತನ. ಹೆಂಗೋ ನೇತ್ರ, ಈ ಊರಾಗೆ ನೀನೊಬ್ಳು ನನ್ನ ಮಗಳಿಗೆ ಇರೋದಕ್ಕೆ ಎಷ್ಟೋ ಸಾಕಾರ ಆಗ್ತೈತಿ. ಹ್ಮ್, ಇಲ್ದಿದ್ರೆ ನನ್ನ ಮಗಳ ಗತಿ ಏನಾಗ್ತಿತ್ತೋ ಏನೋ ಇಷ್ಟ್ ದಿನಕ್ಕೆ. ಹ್ಮ್ ಹ್ಞೂ ಕಣಮ್ಮ, ನೇತ್ರ ಈ ಊರಾಗೇನೆ ಇರೋದಕ್ಕೆ ನನ್ಗೆ ಎಷ್ಟೋ ಅನುಕೂಲ. ಬಾಡಿಗೆ ಮನೆ ಮಾಡ್ಕೊಟ್ಲು, ನನ್ನ ಕಷ್ಟಕ್ಕೆ ಬಂದು ಆದ್ಲು. ಏ ನನ್ನ ಕಷ್ಟ ಸುಖ ಹೇಳ್ಕಮ್ಮಕ್ಕೆ ಇವಳೊಬ್ಳು ಇದ್ದಾಳೆ. ಇಲ್ದಿದ್ರೆ ನಾನು ಇಷ್ಟೊತ್ತಿಗೆ ಏನ್ ಗತಿ ಆಗ್ತಿದ್ನೋ ಏನೋ ಗೊತ್ತಿಲ್ಲ. ಹಾ, ಅಯ್ಯೋ, ಒಬ್ರಿಗೊಬ್ರಿಗೆ ಕಷ್ಟಕ್ಕೆ ಆಗ್ಬೇಕಲ್ಲ. ನನಗೂ ಅಷ್ಟೇನೆ, ಗೌರಿ ಇರೋದಕ್ಕೆ ಎಷ್ಟೋ ವಾಸಿ. ನನ್ ಗಂಡನ್ ತಗೋ ನಮ್ಮ ಮತ್ತೆ ತಗೋ ಜಗಳ ಮಾಡ್ಕೊಂಡ್ರೆ ಇವಳು ತಗಾದ್ರೂ ಬಂದು ಹೇಳ್ಕೊಂತೀನಿ ನನ್ನ ಕಷ್ಟನ. ಅವಳು ನನಗೆ ಹೇಳ್ತಾಳೆ, ನಾನ್ ನನ್ನ ಕಷ್ಟನ ಅವಳ ಹತ್ರ ನಾನು ಹೇಳ್ಕೊಂತೀನಿ ಅಷ್ಟೇನೆ. ಹಾ, ಹೆಂಗೋ ಬಿಡಮ್ ತಾಯಿ, ದೇವ್ರೇನೆ ನಿಮ್ಮಿಬ್ರು ಒಂದೇ ಊರಿಗೆ ಸಸಿಯಾಗಿ ಬರಂಗ್ ಮಾಡಿದಾನೆ. ಹಾ, ಹೆಂಗ್ ಗೊತ್ತಾಗಿ ಇಬ್ರಿಗೂ ಕಷ್ಟ ಸುಖಕ್ಕೆ ನೀವಿಬ್ರು ಹಾಕೊಂಡಿರ್ತೀರ. ಹಾ, ನಾವೇ ಆಗ್ಲ ಆಗ್ಲ ಬರ್ಬೇಕು ಅಂದ್ರೆ ಆಗಲ್ಲ.
ಯಾಕ ಎಲ್ಲಿಗೆ ಹೋಗಿದ್ದೆ? ಹಾ, ಇಲ್ಲೇ ದೇವಸ್ಥಾನಕ್ಕೆ ಹೋಗಿ ಪೂಜೆ ಮಾಡಿಸ್ಕೊಂಬಂದೆ. ಹರಕೆ ಮಾಡ್ಕೊಂಡಿದ್ದೆ, ತುಪ್ಪ ದೀಪ ಹಚ್ಚಿ ಪೂಜೆ ಮಾಡ್ತೀನಿ ಅಂತಾನ ಹೋಗಿ ತುಪ್ಪ ದೀಪ ಹಚ್ಚಿ ಆ, ಪೂಜೆ ಮಾಡ್ಕೊಂಬಂದೆ. ನಾಳೆ ಕಿಲ್ನಾಡ್ದು ಹೋಗಿ ಆ, ಅನ್ನದಾನ ಮಾಡಬೇಕು ಹೇಳಿದ್ದೆ. ನನ್ನ ಮಗ ಏನ ಮದ್ವೆಗೆ ಒಪ್ಕೊಂಡು ಮದ್ವೆ ಆಗಿ ನಮ್ಮ ಮನೆಗೆ ಸೊಸೆ ಬಂದ್ರೆ ಆ ಪೂಜೆ ಮಾಡಿಸಿ ಅನ್ನದಾನ ಮಾಡ್ತೀನಿ, ಸೊಸೆ ಕೈಲೇನೆ ಆ, ಪೂಜೆ ಮಾಡಿಸ್ತೀನಿ ಅಂತಾನ ಆರಕೆ ಮಾಡ್ಕೊಂಡಿದ್ದೆ. ಅದಕ್ಕೆ ಕೇಳ್ಕೊಂಬರಕ್ ಹೋಗಿದ್ದೆ. ಹ್ಮ್ ಇವತ್ತು ಹಂಗೇನೆ ತುಪ್ಪ ದೀಪ ಹಚ್ಚಿ ಪೂಜೆ ಮಾಡಿ ಬಂದೆ ನಾನೊಬ್ಳೇನೆ. ಹಾ ಓ, ಸೊಸೆ ಬಂದ್ರೆ ಪೂಜೆ ಮಾಡಿಸಿ ಅನ್ನದಾನ ಮಾಡ್ತೀನಿ ಅಂತ ಅರಕೆ ಮಾಡ್ಕೊಂಡಿದ್ದ. ಅಯ್ಯೋ ಕಣೆ ಕೆಂಚಮ್ಮ, ಏಳು ವರ್ಷ ಆತು ನನ್ನ ಸೊಸೆ ಸತ್ತು. ಒಂದ್ ಆಲೇನೆ ಒಂದ್ ನಾಲ್ಕೈದು ವರ್ಷ ಆತೇನು. ಅವಾಗಿಂದ ನನಗೂ ಹೇಳಿ ಹೇಳಿ ಸಾಕಾಗೋಗಿತ್ತು ಚಂದ್ರುಗೆ, ಮದ್ವೆ ಆಗು ಮದ್ವೆ ಆಗು ಅಂತಾನ. ಯಾರನ್ನೂ ಒಪ್ಪಿರ್ಲಿಲ್ಲ, ನಾನು ಮದ್ವೆನೇ ಬೇಡ ಹಂಗೆ ಇರ್ತೀನಿ ಅಂತ ಹೇಳ್ತಿದ್ದ. ಆದ್ರೆ ನನ್ನ ಮನ್ಸು ತಡಿಬೇಕಲ್ಲ, ನಾನು ಯೋಚನೆ ಇರ್ತೀನೋ ಏನೋ, ನಾನ್ ಸತ್ ಮೇಲೆ ನನ್ನ ಮಗುಗೆ ಯಾರು ದಿಕ್ಕು? ಆ ಈ ಮನೆಗೆ ಒಂದು ಹೆಣ್ಣಿದ್ರೆ ಹೆಂಗೋ ನಮ್ಮ ವಂಶ ಮುಂದಕ್ಕೆ ಹೋಗುತ್ತೆ ಅಂತಾನ ನನ್ನ ಆಸೆ. ಆದ್ರೆ ಅವ್ನು ನನ್ನ ಮಾತೇ ಕೇಳ್ತಿರ್ಲಿಲ್ಲ. ತಿರ್ಗಾ ಗೌರಿ ಕಷ್ಟ ನೋಡ್ಲಾದೇನೆ ಅವನ ಮನ್ಸು ಕರಗಿ ಗೌರಿನೇ ಮದ್ವೆ ಆಗ್ತೀನಿ ಅಂತನ ಹೇಳ್ಬಿಟ್ಟ. ಅದಕ್ಕೆ ನನಗಂತೂ ಎಷ್ಟು ಸಂತೋಷ ಆಯ್ತು ಅಂದ್ರೆ ಅದ್ ಮಾತನ್ನ ಹೇಳಕ್ಕಾಗಲ್ಲ ಕಣೆ. ಹಾ ನನಗೂ ಅಷ್ಟೇ ಕಣಕ, ನನ್ನ ಮಗಳಿಗೆ ಆ ನಿನ್ನಂತ ಅತ್ತೆ ನಿನ್ ಮಗನಂತ ಗಂಡ ಸಿಕ್ಕಿರೋದು ಏಳೇಳು ಜನ್ಮದ ಪುಣ್ಯ ಅನ್ಸತ್ತೆ. ಹಾ ಯಾವ ಕರ್ಮ ಮಾಡಿದ್ಲೋ ಏನೋ, ಅವ ಹೋಗಿ ಹೋಗಿ ಅಂತನ್ನು ಮದ್ವೆ ಆಗಿ ಕಷ್ಟ ಅನುಭವಿಸಿಳಿ ಈ ವರ್ಷನ ನಮ್ ಗೌರಮ್ಮನು. ಹ್ಮ್ ಈಗಾದ್ರೂ ಒಳ್ಳೆ ಜೀವನ ಸಿಕ್ಕೈತಲ್ಲ, ಅಷ್ಟಕ್ಕೆ ಎಷ್ಟು ಕೋಟಿ ನಮಸ್ಕಾರ ಮಾಡಿರು ಸಾಲಲ್ಲ ದೇವ್ರಿಗೆ. ಹ್ಮ್ ಗೌರಮ್ಮ, ನಾನಿನ್ನು ಅಳ್ತೀನಿ ನಮ್ಮ ಊರಿಗೆ. ಹಾ ಇನ್ನೇನ್ ಮದ್ವೆ ಆತು, ಮನೆ ತುಂಬಿಸಿದ್ದು ಆಯ್ತು, ಇನ್ಮೇಲೆ ಈ ಮನೆ ನಿಂದು. ಹ್ಮ್ ನಿಮ್ಮ ಅತ್ತೇನು ನಿನ್ ಗಂಡನ್ನು ಚೆನ್ನಾಗಿ ನೋಡ್ಕೊಂಡು ಸುಖವಾಗಿ ಸಂಸಾರ ನಡೆಸ್ಕೊಂಡು ಹೋಗಮ್ಮ, ಅಷ್ಟೇ ಸಾಕು. ಹ್ಮ್ ನಾಲ್ಕು ಜನ ಹೊಗ್ಳ್ಬೇಕು. ಗೌರಿ ಎಳ್ಳೆ ಮದ್ವೆ ಆದ್ರೂ ಸುಖವಾಗಿದ್ದಾಳೆ, ಸಂಸಾರ ಚೆನ್ನಾಗಿ ನಡೆಸ್ಕೊಂಡು ಹೋಗ್ತಾ ಇದ್ದಾಳಪ್ಪ, ಒಳ್ಳೆ ಹುಡುಗಿ ಅಂತನ ಅನ್ನಿಸ್ಕೋಬೇಕು ಹಂಗ. ಹಾ ಆಯ್ತಮ್ಮ, ಹಂಗೆ ಇರ್ತೀನಿ. ಹಾ ಬರೀ ಹಂಗೆ ಇರೋದಲ್ಲ ಕಣೆ ಗೌರಿ, ನಿನ್ ಮೊದಲನೇ ಗಂಡಗೂ ಆ ಅತ್ತಿಗೂ ಆ ಆ ಜಿಲೇಬಿಗೂನು ನೋಡಿ ಹೊಟ್ಟೆ ಉರಿಬೇಕು, ಹಂಗೆ ಹಂಗಿರ್ಬೇಕು ನೀನು ನಿನ್ ಗಂಡನು. ಹಾ ಈ ಮನೆಯಾಗೆ. <laughs> ಸರಿ ಆಯ್ತು ಕಣೆ ನೇತ್ರ, ನೋಡ್ತಾ ಇರು ನಾನು ಹೆಂಗೆ ಬಾಳಿ ಬದುಕಿ ತೋರಿಸ್ತೀನಿ ಅಂತಾನ. ಹ್ಮ್ ನನಗೆ ನೀನ್ ಚೀಟಿ ಕಳಿಸ್ದಾಗ ಏನಾಯ್ತಪ್ಪ ಏನೋ ನಮ್ ಗೌರಿಗೆ ಅಂತನ ಬಾಯಿ ಓದಂಗಾಗಿತ್ತು. ಯಾಕೆ ಚೀಟಿ ಕಳ್ಸಿಳು ಏನೋ ಅಂತಾನ. ಹಾ ನನಗೆ ಓದಕ್ ಬರ್ತಿಲ್ಲ, ಆ ಮಂಜುನ್ ಕೈಗೆ ಯಾರ ಕೊಟ್ ಕಳ್ಸವ್ರಿ. ಅಯ್ಯೋ ತಿರ್ಗಾ ನಿಮ್ಮ ಅಣ್ಣ ಏನೋ ನಿಮ್ಮ ಅತ್ತಿಗೇನು ಆ ಸಾಹುಕಾರರು ಮನೆಗೆ ಹೋಗಿದ್ರು. ಹ್ಮ್ ಏನು ನಮ್ಮನೆಗೆ ಹೋಗಿದ್ರಾ? ನಿನ್ ಮಗನು ನಿನ್ ಸೊಸೆನು? ಯಾಕಕ್ಕ? ಅದೇ ಕಣಿ, ನಾನು ಮನೆ ಪತ್ರ ಅಡ ಇಕ್ಬಿಟ್ಟು ನಿಮ್ಮ ಅಪ್ಪಂತಾಗೆ ಸಾಲ ತಗೊಂಡಿದ್ನಲ್ಲ ಗೌರಿ ಜೈಲಿಗೆ ಪೈಲಿಗೆಲ್ಲ ಹೋದಾಗ ಅವನ್ನ ಬಿಡಿಸ್ಕೊಂಬರಕ್ಕೆ ಅಂತನ. ಆ ಸಾಲ ಸಾಲನ ಕೊಡ್ಬೇಕಾಗಿತ್ತು ನಿಮ್ಮ ಅಪ್ಪಗೆ. ಅವರು ಅವ್ರ ಅಣ್ಣ ತಗೋ ಯಾರು ತಗೋ ಇಸ್ಕೊಂಬಂದ್ಲು ಲಸ್ಮಕ್ಕ, ಇಸ್ಕೊಂಬಂದು ನಿಮ್ಮ ಅಪ್ಪಗೆ ತಗೊಂಡೋಗ್ ಕೊಟ್ಟು ಪತ್ರ ಎಲ್ಲ ಬಿಡಿಸ್ಕೊಂಬಂದ್ಲು. ಹಾ ಹೌದಾ? ಯಾವ ಅಣ್ಣಯ್ಯ, ಯಾರು ಅಷ್ಟೊಂದು ಸಾಲ ದುಡ್ಡು ಕೊಟ್ಟವ್ರು? ಹಾ ಆ ಲಸ್ಮಕ್ಕುಗೆ? ಅದೇ ಕಣಿ, ಅವ್ರ ದಡಮೈನ್ ಮಗನು ಯಾರೋ ಇದಾನಂತಲ್ಲ, ಪಟೇಲ್ ಆಗ್ಯವನಂತಲ್ಲ ಊರಿಗೆ. ಅದೇ ಯಾರು ನಿಮ್ಮ ಅತ್ತೆ ಜಯತ್ತೆ ಆ ರಾಣಿ ಕೊಟ್ಟಿಲ್ವೇ ಕಮಲ, ನಿಮ್ಮ ಚಿಕ್ಕಮ್ಮನ ಮಗಳು ಕಮಲನ್ ಕೊಟ್ಟಿಲ್ವೇನೆ ಯಾವ ಊರಾಗೆ? ಇಲ್ವೇ ಪಟೇಲಪ್ಪ ಅಂತನ ಅವನೇ. ಓ ಆ ವಯ್ಯಂತ ಇಸ್ಕೊಂಬಂದ್ ಕೊಟ್ಲ ತೀರ್ಸಿಳ ಸಾಲ ನನ್ನ ನಿನ್ ಸೊಸೆ.
ಹ್ಞೂ ಕಣೆ, ತೀರ್ಸಿಳಮ್ಮ, ತೀರ್ಸಿ ಪತ್ರನೂ ಎಲ್ಲ ಇಸ್ಕೊಂಬಂದ್ಲು. ನಾನು ತಕ್ಷಣ ಗೌರಮ್ಮ ಚೀಟಿ ನೋಡ್ತಿದ್ದಂಗೆನೆ ಒಡಲೇ ಬಂದೆ, ಏನಾಯ್ತೋ ಏನೋ ಅಂತಾನ. ಇಲ್ಲಿ ನೋಡಿರೆ ಹೆಂಗ ಒಳ್ಳೆ ವಿಷಯನೇ ನಡೆದೈತಿ. ಹಾ ಸರಿ, ನಾನು ಇನ್ ಬತ್ತೀನಿ ಕಣೆ ನೇತ್ರ. ಅಲ್ಲೇ ಹೋಗ್ತೀರಾ? ಇನ್ನೊಂದೆರಡು ದಿವಸ ಇದ್ದೋಗು, ಮಗಳು ಒಳ್ಳೆ ಮನೆಗೆ ಸೊಸೆಯಾಗಿ ಬಂದವಳೆ, ಒಂದೆರಡು ದಿವಸ ಸಂತೋಷವಾಗಿ ಅವಳ ಜೊತೆಗೂ ಇದ್ದೋಗು. ಹಾ ಏನು ಹೋಗಿವೆಂತಿ, ಅವರೆಲ್ಲ ಮಾಡ್ಕೊಂತಾರೆ ನಿನ್ ಮಗ ಸೊಸೆನು. ಇಲ್ಲ ಕಣಮ್ಮ, ಹೋಗ್ಬೇಕು. ಅಲ್ಲಿ ಅವನ್ ಬೇರೆ ನನ್ನ ಮೊಮ್ಮಗ ಬೇರೆ ಕೈ ಬಿಡಲ್ಲ, ಅವಳು ಎಲ್ಲಂದ್ರಲ್ಲೇ ಬಿಟ್ಟು ಅಲ್ಲಿ ಇಲ್ಲಿ ಹೋಗ್ತಾಳೆ. ಹಾ ಮೊಮ್ಮಗನ ಚೆನ್ನಾಗಿ ನೋಡ್ಕೋಬೇಕು ನಾನು, ಅವಯ ನಮ್ಮ ನಮ್ಮ ವಂಶ ಉದ್ಧಾರ ಮಾಡೋ ಬೆಳಗನು, ಅದಕ್ಕೆ ಹೋಗ್ಲೇಬೇಕು. ಅದು ಅಲ್ಲದೆ ಈ ವಿಷಯ ಬೇರೆ ಗೊತ್ತಿಲ್ಲ ಅವ್ರಿಗೆ, ನನ್ನ ಮಗುಗೂ ಸೊಸೆಗೂ ಹೋಗಿ ಹೇಳ್ಬೇಕು ಅದಕ್ಕೆ. ಓ ಹೌದಲ್ವೇ, ಹೋಗಿ ಹೇಳು ಹೇಳು, ಹೊಟ್ಟೆ ಉರ್ಕಮ್ಮಿ ಅಲಸ್ಮಕ್ಕ. ಹಾ ನೋಡಮ್ಮ, ಬತ್ತೀನಿ ನಾನು, ಹುಷಾರು. ಏ ಕೆಂಚಮ್ಮ, ಇದ್ದು ಹೋಗಿ ಒಂದ್ ಎರಡು ದಿವಸ. ಹಾ ಯಾಕೆ ನನ್ನ ಮನೆ ದಿವಸ ಬಂದ ಆಲೆ ಇವತ್ತು ಹೋಗ್ತೀನಿ ಅಂತ ಹೇಳ್ತಾ ಇದ್ಯಾ? ಇದ್ರೆ ಅವಳಿಗೊಂದು ಸಮಾಧಾನ ಆಗುತ್ತೆ ಗೌರಿಗೆ. ಅಯ್ಯೋ ಬಿಡಕ್ಕ, ನಿನ್ನಂತ ಅತ್ತೆ ಇರ್ಬೇಕಾದ್ರೆ ಯಾವ ಮಗಳಿಗೆ ತಾನೇ ಕಷ್ಟ ಬರಕ್ ಸಾಧ್ಯ ಹೇಳು? ಹಾ ಈ ಮನೆಗೆ ಸುಖವಾಗಿರ್ತಾಳೆ ಅನ್ನೋ ನಂಬಿಕೆ ನನಗೈತಿ. ಹಾ ನಾನು ಹೋಗ್ಲೇಬೇಕು. ಹಾ ಅಲ್ಲಿ ನನ್ನ ಮಗ ಸೊಸೆನು ಏನಾಯ್ತು ಏನೋ ಅಂತ ಗಾಬರಿ ಆಗಿರ್ತಾರೆ. ಯಾಕಂದ್ರೆ ಚೀಟಿಗೆ ಇವಳು ಏನು ಬರ್ದಿರ್ಲಿಲ್ಲ, ಹಿಂಗ್ ಮದ್ವೆ ವಿಷಯ ಅದು ಇದು ಅಂತಾನ, ಏನೋ ಘಟನೆ ನಡೆಯುತ್ತೆ, ಜಲ್ದು ಈ ಚೀಟಿ ಓದಿ ಕೂಡ್ಲೆ ಜಲ್ದ್ ಬಂದ್ಬಿಡು ಅಂತಾನ ಬರ್ದಿದ್ಲು. ಅದಕ್ಕೆ ಬಂದೆ. ಈಗ ಅವರು ಗಾಬರಿ ಆಗಿರ್ತಾರೆ, ಏನಾಯ್ತು ಏನೋ ಅಂತಾನ. ಅದಕ್ಕೆ ಅವ್ರಿಗೂ ಹೋಗಿ ವಿಷಯ ಹೇಳ್ಬೇಕು. ಹೋಗ್ತೀನಿ, ಇನ್ನ ಇನ್ನೊಂದ್ ಎರಡು ದಿವಸ ಬಿಟ್ಟು ಬರ್ತೀನಿ, ಆಮೇಲೆ ನೋಡ್ಕೊಂಡು ಹೋಗಕ್ಕೆ. ಹಾ ನೀವು ಬರ್ರಿ ಒಂದ್ ದಿವಸ ನಮ್ಮೂರಿಗೆ. ಸರಿ ಅಮ್ಮ ಆಯ್ತು. ಹಾ ಬಿಡುವಾಗಿದ್ದಾಗ ಬಾ, ಹೋಗ್ ಬಾ, ಒಳ್ಳೇದಾಗ್ಲಿ. ಅಳಿ ಅಂದ್ರೆ ನಾನಿನ್ ಬರ್ತೀನಿ, ನನ್ನ ಮಗಳು ಹುಷಾರು, ಏನಾನ ತಪ್ಪು ಮಾಡಿದ್ರೆ ಕ್ಷಮಿಸಿ ಬುದ್ಧಿ ಹೇಳ್ರಿ. ಹ್ಮ್ ಆಶಿ ಒಂಥರ ಮನೆಯಿಂದ ಹೊರಕ್ ಹಾಕೋದು ಒದ್ಯೋದು ಹಂಗೆಲ್ಲ ಮಾಡ್ಬೇಡ್ರಿ. ಮೊದ್ಲೇ ನೊಂದಿದ್ದಾಳೆ ನನ್ನ ಮಗಳು ಜೀವನದಾಗೆ, ಅದಕ್ಕೆ ಇನ್ಮೇಲಾದ್ರೂ ಸುಖವಾಗಿರ್ಲಿ.
ಅಯ್ಯೋ ಅತ್ತೆ, ಅದು ನೀವು ಈ ಥರ ಕೇಳ್ಕೋಬೇಕಾ? ನಾನೇನು ಅಷ್ಟು ಕೆಟ್ಟವನಲ್ಲ. ಏನಾದ್ರೂ ತಪ್ಪ ಆಗ್ತವೆ ಗಂಡ ಹೆಂಡತಿ ಅಂದಮೇಲೆ ಒಂದು ಮಾತು ಬರುತ್ತೆ ಹೋಗುತ್ತೆ. ಹಂಗಂತ ಹೇಳಿ ಮನೆ ಬಿಟ್ಟು ಕಳ್ಸಕ್ಕಾಗುತ್ತಾ ಕಟ್ಕೊಂಡು ಹೆಂಡ್ತಿನ? ಹಾ, ನಾನು ಅಂತ ತಪ್ಪೆಲ್ಲ ಮಾಡಲ್ಲ, ನೀವೇನು ಅದ್ರ ಬಗ್ಗೆ ಚಿಂತೆ ಮಾಡಕ್ ಹೋಗ್ಬೇಡಿ.
ಸರಿ ಆಯ್ತು ಅಳಿ ಅಂದ್ರೆ, ನಿಮ್ಮಂತ ಅಳಿಯ ಸಿಕ್ಕಿರೋದು ನನ್ನ ಪುಣ್ಯ. ಹಾ ಸರಿ ಬರ್ತೀನಿ. ಸರಿ ನಡಿ ಕೆಂಚಕಾಯ, ನಾನು ಹಂಗೆ ನೀನು ಬಸ್ಸಿಗೆ ಹತ್ಸಿ ನಮ್ಮ ಅಂತಕ್ ಹೋಗ್ತೀನಿ. ಗೌರಿ ಬಾರಿ ರೀ, ಹೋಗಿ ಅಮ್ಮ ಇನ್ನ ಬಸ್ಸಿಗೆ ಹತ್ತಿಸ್ ಬರ್ತೀನಿ.
ಆಯ್ತು, ದುಡ್ಡು ಗಿಡ್ಡು ಏನಾರು ಕೊಡ್ಬೇಕೆ?
ಅಯ್ಯೋ ಏನು ಬೇಡ, ಅವ್ರ ಹತ್ರನೇ ಐತೆ, ನಾನು ಬಸ್ಸಿಗೆ ಹತ್ತಿಸ್ ಬರ್ತೀನಿ.
ಹ್ಞೂ ಸರಿ ಆಯ್ತು, ಹೋಗ್ಬಾ.
ಓಕೆ ಸ್ನೇಹಿತರೆ, ಈ ವಿಡಿಯೋನ ಇಲ್ಲಿ ಮುಗಿಸ್ತಾ ಇದೀವಿ. ಈ ಕಥೆಯನ್ನು ಮುಂದುವರಿಯುತ್ತೆ. ನಿಮ್ಮೆಲ್ಲರಿಗೂ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ಇನ್ನು ಯಾರ್ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀವಿ. ನಮಸ್ಕಾರ.